ಏನಿದೆ ಪ್ರೀತಿ, ಇಷ್ಟೊತ್ತು ಮಾಡಿಬಿಟ್ಟೆ? ಹಾಂ, ಮಧ್ಯಾಹ್ನನೇ ಬರ್ತೀನಿ ಅಂದೆ ತಾನೆ? ಹಾಂ, 2:30 ಆಗೋಯ್ತು ನೋಡು.
ಏನಿದೆ ವಿನಯ್, ಮಧ್ಯಾಹ್ನನೇ ಬರ್ತೇನೆ ಅಂತ ಬಂದಿದ್ದೀನಿ. ಕ್ಲಾಸ್ ಒಂದು ಮಾತ್ರ ಮುಗಿಸ್ಕೊಂಡು ಬಂದಿದ್ದೀನಿ ಮಾರ್ನಿಂಗ್, ಗೊತ್ತಾ? ಎಲ್ಲಿ ಹೋಗೋಕ್ಕಾಯ್ತು ಮಧ್ಯಾಹ್ನ? ಈಗ ಬಂದಿಲ್ವಾ? ನಡಿ ಬಾ, ಹೊರಡೋಣ, ಬಸ್ ಬಂತು.
ಆಯ್ತಾಯ್ತು ಬಾ.
ಏನು ವಿನಯ್, ಚಾಮುಂಡಿ ಬೆಟ್ಟದ ಬಸ್ ರಶ್ ಆಗಿಲ್ಲ ಈಗ? ಆಷಾಢ ಟೈಮ್ ರಶ್ ಇರುತ್ತಲ್ವಾ?
ಅಯ್ಯೋ, ಅದು ಶುಕ್ರವಾರ ಮಂಗಳವಾರ. ನಾವು ಹೋಗ್ತಿರೋದು ನೋಡಿದ್ರೆ ಬುಧವಾರ. ಇವತ್ತೇನು ಅಷ್ಟು ರಶ್ ಇರಲ್ಲ ಅನ್ಸುತ್ತೆ. ಬಾ ಹೋಗೋಣ. ರಶ್ ಟೈಮಲ್ಲಿ ಹೋಗೋಕ್ಕಾಗತ್ತಾ? ಆ ಟೈಮಲ್ಲಿ ನಾವು ದೇವರು ನೋಡೋಕ್ಕಾಗಲ್ಲ, ದೇವಸ್ಥಾನದ ಹತ್ರನೂ ಹೋಗೋಕ್ಕಾಗಲ್ಲ.
ಹೌದೌದು, ನಾವು ಇವತ್ತು ಬಂದಿದ್ದೆ ಒಳ್ಳೇದಾಯ್ತು ಹಂಗಾದ್ರೆ.
ಹೌದು, ಅದಕ್ಕೆ ಮತ್ತೆ ಇವತ್ತು ಕರ್ಕೊಂಡು ಹೋಗ್ತಿರೋದು ನಿನ್ನ.
ನೋಡು, ಕಾಲೇಜ್ ಮುಗಿಯೋಷ್ಟ್ರಲ್ಲಿ ಹೋಗ್ಬಿಡ್ಬೇಕು. ನಿನ್ನೆ ಆ ಸಾವಿತ್ರಕ್ಕನ ಪ್ರೇಮಕ್ಕನ ಎಷ್ಟು ಪ್ರಶ್ನೆ ಕೇಳಿದ್ರು ಗೊತ್ತಾ? ಯಾಕೆ ಇಷ್ಟು ಲೇಟ್ ಆಯಿತು, ಅದು ಇದು ಅಂತ ನನ್ನ ತಲೆ ತಿಂದಾಕ್ಬಿಟ್ರು. ನಮ್ಮ ಅಮ್ಮನೇ ಎಷ್ಟು ವಾಸಿ ಅನಿಸ್ತು ಅವ್ರಿಗಿಂತ.
ಏನಕ್ಕಂತೆ? ಅವ್ರಿಗೇನು ಬಂದಿರೋದು? ಸುಮ್ಮನೆ ಇರೋಕ್ಕಾಗಲ್ವಂತ ಅವ್ರಿಗೆ? ನೀನು ಅವ್ರ ಮಾತಿಗೆಲ್ಲ ಯಾಕಪ್ಪ ತಲೆ ಕೆಡ್ಸ್ಕೊತೀಯ ಪ್ರೀತಿ?
ಅವ್ರ ಮನೇಲಿ ಇಟ್ಕೊಂಡು ಹಂಗೆ ಹೇಳೋಕ್ಕಾಗುತ್ತಾ ವಿನಯ್? ನಾನು ನನ್ನ ಸಿಚುವೇಶನ್ ನಿಂಗೆ ಹೆಂಗೆ ಅರ್ಥ ಆಗುತ್ತೆ ಹೇಳು? ಇವತ್ತು ಎಷ್ಟೊತ್ತಾದರೂ ಆಗಲಿ, 5 ಗಂಟೆ ಒಳಗಡೆ ನಾನು ಮನೆಗೆ ಹೋಗ್ಬಿಡ್ಬೇಕು.
ಆಯ್ತಾಯ್ತು ಹೋಗೋಣ, ನೀನೇನು ತಲೆ ಕೆಡ್ಸ್ಕೊಬೇಡ ಆಯ್ತಾ? ಇಳ್ಕೊಳ್ಳಿ ಇಳ್ಕೊಳ್ಳಿ, ಚಾಮುಂಡಿ ಬೆಟ್ಟ ಬಂತು.
ಹಾಂ, ಬಾ ಬಾ. ಆದರೂ ಇವತ್ತು ತುಂಬ ರಶ್ ಇದೆ ಅನ್ಸುತ್ತೆ, ನೋಡಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ.
ಹೌದೌದು. ಹಾಂ ಬಾ, ಇಲ್ಲೇ ದೇವ್ರಿಗೆ ಕೈ ಮುಕ್ಕೊಂಡು ಹೋಗ್ಬಿಡೋಣ. ಮೆಟ್ಲು ಇಳ್ಕೊಂಡು ನಂದಿ ನೋಡ್ಕೊಂಡು ಹೋಗೋಣ, ಚೆನ್ನಾಗಿರುತ್ತೆ.
ಅಯ್ಯೋ, ಮೆಟ್ಲು ಇಳ್ಕೊಂಡು ಹೋಗೋದಂದ್ರೆ ಲೇಟ್ ಆಗಲ್ವಾ ವಿನಯ್?
ನೋಡು ಪ್ರೀತಿ, ಬಂದಿರೋದೇ ಅಪರೂಪಕ್ಕೆ, ಸುಮ್ಮನೆ ತಲೆ ತಿನ್ಬೇಡ ನನಗೆ, ಬಾ.
ವಾವ್, ಚೆನ್ನಾಗಿದೆ ಅಲ್ವಾ ದೇವಸ್ಥಾನ ಸುತ್ತಮುತ್ತ ಎಲ್ಲ? ಎಷ್ಟು ದಿನ ಆಗಿತ್ತು ಗೊತ್ತಾ ನನ್ನೆಲ್ಲ ಬಂದು.
ಅದಕ್ಕೆ ಬಾ ಅಂತ ಕರೆಯೋದು, ನೀನು ಬರೋದಿಲ್ಲ ಅಂತೀಯಲ್ಲ. ಬಾ, ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ.
ಅಯ್ಯಯ್ಯೋ ಬೇಡಪ್ಪ, ಇಷ್ಟೊಂದು ರಶ್ ಇದೆ, ನಾವು ನಿಂತ್ಕೊಂಡ್ರೆ ಇನ್ನೂ 2-3 ಅವರ್ಸ್ ಆಗುತ್ತೆ. ಆಮೇಲೆ ಇಲ್ಲೇ ಆಗೋಗುತ್ತೆ ಕಣೋ. ಆರಾಮಾಗಿ ನಂದಿ ನೋಡ್ಕೊಂಡು ಮೆಟ್ಲು ಇಳ್ಕೊಂಡು ಹೋಗ್ಬೇಕು ಅಂದ್ಯಲ್ಲ, ಸುಮ್ಮನೆ ಟೈಮ್ ಆಗುತ್ತೆ, ಪ್ಲೀಸ್ ವಿನಯ್.
ಫೋಟೋ ತೆಗೆಸ್ಕೊಳ್ಳೋಣ.
ಹಾಂ, ಓಕೆ.
ಸರ್ ಬನ್ನಿ ಇಲ್ಲಿ, ನಮ್ಮಿಬ್ಬರದ್ದು ಒಂದು ಫೋಟೋ ತೆಗೀರಿ ಪ್ಲೀಸ್. ನಿಂತ್ಕೋ ಸರಿಯಾಗಿ.
ಓಕೆನಾ?
ಕ್ಲಿಕ್. ಸರ್ ಆಗಿದೆ, ಇನ್ನೊಂದು 10 ನಿಮಿಷ ಆಗುತ್ತೆ ಕೊಡೋಕ್ಕೆ. ಹಾಂ ಓಕೆ ಓಕೆ ಸರಿ, ಹಾಗಿದ್ರೆ ಬಾ, ಮೆಟ್ಲು ಇಳ್ಕೊಂಡು ನಂದಿ ಹತ್ರ ಹೋಗೋಣ, ಚೆನ್ನಾಗಿರುತ್ತೆ ಅಲ್ಲವೇ?
ಇರು ಇರು, ಫೋಟೋ ತೆಗ್ಸಿದೀವಲ್ವಾ, ಫೋಟೋ ಇಸ್ಕೊಂಡು ಹೋಗ್ಬೇಕಲ್ಲ.
ಹೌದಲ್ವಾ, ಮರ್ತೇ ಬಿಟ್ಟೆ ನೋಡು. ಕೇಳ್ಕೊಂಡು ಬರ್ತೀನಿ ನಾನು, ನೀನು ಇಲ್ಲೇ ಇರು ಆಯಿತಾ?
ಓಕೆ ಓಕೆ. ಇವನ ಜೊತೆ ಬಂದು ಇವತ್ತು ಕ್ಲಾಸ್ ಎಲ್ಲ ಹಾಳಾಯಿತು, ಏನು ಮಾಡೋದು? ಚಾಮುಂಡೇಶ್ವರಿ ದರ್ಶನ ಆಯ್ತಲ್ಲ, ಬೆಟ್ಟಕ್ಕೆ ತಾನೇ ಬಂದಿರೋದು ಅಂತ ಖುಷಿ ಪಡ್ಬೇಕಷ್ಟೆ. ಸಿಕ್ತಾ ಫೋಟೋ?
ಇಲ್ಲ ಕಣೆ, ಅದು ತೊಳೆಯೋಕ್ಕೆ ಇನ್ನೂ ಲೇಟ್ ಆಗುತ್ತಂತೆ, ಅದಕ್ಕೆ ಫೋನಕ್ಕೆ ಕಳ್ಸ್ಕೊಬಂದಿದ್ದೀನಿ. ನಿಂಗೆ ಫೋನಲ್ಲಿ ಕಳ್ಸ್ಕೊಡ್ತೀನಿ ನಡಿ.
ಹೌದಾ, ಸರಿ ಹಾಗಾದ್ರೆ ಬಾ. ವಾವ್, ನಂದಿ ಎಷ್ಟು ಚೆನ್ನಾಗಿದೆ, ದೇವರೇ ಕಾಪಾಡಪ್ಪ.
ಹೌದು ಹೌದು, ನೋಡು ಎಲ್ಲ ಚೆನ್ನಾಗಿ ಆಯಿತಾ?
ಆಯಿತು, ಬಾ ಒಂದು ರೌಂಡ್ ಹಾಕ ಬರೋಣ. ಇರೋ ಅರ್ಚಕರು ತೀರ್ಥ ಕೊಡ್ತಾ ಇದ್ದಾರೆ, ಇಸ್ಕೋ.
ಹಾಂ ಹಾಂ, ಇಸ್ಕೊಳ್ತಾ ಇದ್ದೀನಿ ಬಾ.
ತುಂಬ ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ? ತುಂಬ ಖುಷಿ ಆಗ್ತಿದೆ ನನಗೆ. ಯಾಕೋ ಇವತ್ತು ತುಂಬ ಬಿಸಿಲಿದೆ.
ಪ್ರೀತಿ, ನಾಳೆ ಎಲ್ಲಾದರೂ ಹೋಗೋಣ.
ಏನಾಗಿದೆ ವಿನಯ್ ನಿಂಗೆ? ದಿನ ಹಿಂಗೆ ಸುತ್ಕೊಂಡು ನಿಂತ್ಕೊಂಡ್ರೆ ಕಾಲೇಜ್ಗೆ ಹೋಗೋದು ಬೇಡವಾ? ನೀನಂತೂ ಕಾಲೇಜ್ಗೆ ಹೋಗ್ತಾ ಇಲ್ಲ, ನನ್ನನ್ನು ಹೋಗಕ್ಕೆ ಬಿಡ್ತಿಲ್ಲ ನೀನು. ನೋಡು, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಕಣೋ. ಪ್ಲೀಸ್, ಇವತ್ತು ನಾನು ಬಂದಿರೋದೇ ಹೆಚ್ಚು, ನಿನಗೆ ಗೊತ್ತಲ್ವಾ? ಹಾಂ, ಅರ್ಥ ಮಾಡ್ಕೊಪ್ಪ ಪ್ಲೀಸ್. ಇನ್ನೊಂದು ದಿನ, ನೆಕ್ಸ್ಟ್ ವೀಕ್ ಹೋಗೋಣ.
ನೆಕ್ಸ್ಟ್ ವೀಕಾ? ನೆಕ್ಸ್ಟ್ ವೀಕ್ ಎಲ್ಲಿ ಹೋಗೋದು?
ಹಿಮಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ. ತುಂಬ ಚೆನ್ನಾಗಿದೆ ಅಂತ ಈ ಟೈಮಲ್ಲಿ ಹಿಮ ಎಲ್ಲ ತುಂಬ ಇರತ್ತಂತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ಸ್ ಹೋಗಿದ್ರಂತೆ, ಅವ್ರು ಹೇಳ್ತಾ ಇದ್ರು, ಅಲ್ಲಿ ಹೋಗೋಣ.
ವಾವ್, ಸೂಪರ್ ಬೇಬಿ, ಒಳ್ಳೆ ಪ್ಲೇಸಸ್ ಸೆಲೆಕ್ಟ್ ಮಾಡಿದೆ.
ಅದು ನೆಕ್ಸ್ಟ್ ವೀಕು. ಅಲ್ಲಿ ತನಕ ನೀನು ನಾನು ಎಲ್ಲೂ ಕರೆಯೋಂಗಿಲ್ಲ, ನಾನು ಕಾಲೇಜ್ಗೆ ಹೋಗಬೇಕು.
ಅಲ್ಲ ಬೇಬಿ, ನೀನು ಏನು ಹಿಂಗೆ ಕಾಲೇಜ್ ಕಾಲೇಜ್ ಅಂತಿದ್ಯಾ? ನಂಗೆ ಅರ್ಥನೇ ಆಗ್ತಿಲ್ಲಪ್ಪ.
ನೋಡು ವಿನಯ್, ನಂಗೆ ಓದೋದಂದರೆ ತುಂಬ ಇಷ್ಟ, ನಿನಗೆ ಗೊತ್ತು ತಾನೇ. ನಾನು ಫಸ್ಟ್ ರ್ಯಾಂಕೇ ಬರ್ಬೇಕು ಯಾವಾಗಲೂ. ಈ ಸತಿ ನಿನ್ನ ಜೊತೆ ಸುತ್ಕೊಂಡು ನಾನು ಕ್ಲಾಸೇ ಅಟೆಂಡ್ ಮಾಡ್ತಿಲ್ಲ. ನಾನು ರ್ಯಾಂಕ್ ಮಿಸ್ ಆದರೆ ಆಗಲ್ಲಪ್ಪ. ನಾನು ಫಸ್ಟ್ ಸ್ಟ್ಯಾಂಡಿಂದನೂ ರ್ಯಾಂಕೇ ಬಂದಿರೋದು.
ಅಯ್ಯೋ ಆಯ್ತಾಯ್ತು, ಬಾ ಹೋಗೋಣ. ಮೆಟ್ಲು ಇಳ್ಕೊಂಡು ಹೋಗೋಷ್ಟ್ರಲ್ಲಿ ಇನ್ನೂ ಲೇಟಾಗಿ ಹೋಗುತ್ತೆ ಆಮೇಲೆ.
ಹೌದಲ್ಲ, ನಡಿ. ವಾ, ಇನ್ನು ಎಷ್ಟು ಮೆಟ್ಲಿದೆಯೋ? ನಂಗಂತೂ ಸಾಕಾಯ್ತಪ್ಪ, ನಾನು ಇಲ್ಲೇ ಕೂತ್ಕೊಳ್ತೀನಿ ಸ್ವಲ್ಪ ಹೊತ್ತು.
ಕುಡಿಯೋಕೆ ನೀರಾದರೂ ತರಬೇಕಿತ್ತು, ಸುಸ್ತಾಗ್ತಿದ್ಯಾ ತುಂಬ?
ಹೌದು ವಿನಯ್, ನಾನು ಇಲ್ಲಿ ಕೂತ್ಕೋತೀನಿ ಕಣೋ, ಪ್ಲೀಸ್.
ಓಕೆ ಓಕೆ, ಕೂತ್ಕೋ.
ನೀನು ಕಾಲೇಜ್ಗೆ ಹೋಗಲ್ಲ ಅಂತ ನಿಮ್ಮ ಮನೆಯವ್ರಿಗೆ ಗೊತ್ತಾ?
ಗೊತ್ತು ಕಣೆ, ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ ಕಣೆ. ನಾನು ಇರೋನೊಬ್ಬ ಮಗ, ಬೇಕಾದಷ್ಟು ಆಸ್ತಿ ಅಂತಸ್ತೆಲ್ಲ ಇದೆ. ಯಾರಿಗದೆಲ್ಲ? ನನಗೇನೆ. ನಾನು ಓದಿ ಏನಾಗಬೇಕಿತ್ತು ಹೇಳು? ನಾನೇನು ಕೆಲಸ ತೊಗೋಬೇಕಿತ್ತ, ಕೆಲ್ಸಕ್ಕೆ ಹೋಗ್ಬೇಕಿತ್ತ? ಅದೆಲ್ಲ ಏನಿಲ್ಲ ಕಣೆ, ಇರೋದು ನೋಡ್ಕೊಂಡು ಆರಾಮಾಗಿದ್ದರೆ ನಾನು ಅಷ್ಟೇ ಸಾಕು. ಸೊ ನನ್ನ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಳ್ಳಲ್ಲ, ಆರಾಮಾಗಿರಲಿ, ಅವ್ನ ಲೈಫಲ್ಲಿ ಎಂಜಾಯ್ ಮಾಡಲಿ ಅಂತ ನಮ್ಮ ಡ್ಯಾಡಿ. ಯಾಕೆಂದರೆ ನಾನೊಬ್ಬನೇ ಮಗ ಅವ್ರಿಗೆ, ಮಕ್ಕಳು ಹೆಣ್ಮಕ್ಳು ಇಲ್ಲ, ಇನ್ಯಾರೂ ಇಲ್ಲ, ನಾನೊಬ್ಬನೇ ಮಗ. ನಿನಗೆ ಗೊತ್ತು, ನಮ್ಮೂರಲ್ಲಿ ನಾವೇ ಶ್ರೀಮಂತರು. ಸೊ ಹಾಗಾಗಿ ನಾನು ಯಾಕೆ ತಲೆ ಕೆಡ್ಸ್ಕೋಬೇಕು? ಇಂಥ ಹುಡುಗನ ಮದುವೆ ಆಗೋಕ್ಕೆ ನೀನು ಪುಣ್ಯ ಮಾಡಿರಬೇಕು. ನೀನು ಅನ್ಕೋಬೇಕು, ಇವನು ಮದುವೆ ಆದರೆ ಆರಾಮಾಗಿರ್ಬೋದು, ಈ ಓದುಗಿದೆಲ್ಲ ಯಾಕೆ ಅಂತ. ಆದರೆ ನೀನು ಅದನ್ನೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ, ಯಾವಾಗಲೂ ಓದು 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 ಅಂತ.
ಅಯ್ಯೋ, ಹಾಗೇನೂ ಮಾಡೋಕ್ಕಾಗತ್ತೆ? ನೀನು ಓದಲ್ಲ ಅಂದರೆ ನಾನು ಓದೋದೇ ಇರೋಕ್ಕಾಗತ್ತಾ? ಕೆಲ್ಸಕ್ಕೆ ಹೋಗದೆ ಇದ್ರೆ ಬೇಡ ಬಿಡು, ನಾನು ಓದಬೇಕು, ಓದ್ತಿದ್ದೀನಿ ಅಷ್ಟೆ. ನಾನು ಓದೋಕೆ ಮಾತ್ರ ನೀನು ಡಿಸ್ಟರ್ಬ್ ಮಾಡಬೇಡ ವಿನಯ್.
ಅಯ್ಯೋ ತಾಯಿ, ಆಯಿತು ಬಿಡಮ್ಮ, ಇಲ್ಲಿಗೆ ಬಂದರೂ ಅದನ್ನೇ ಮಾತಾಡ್ಬೇಡ. ಮತ್ತು ಇನ್ನೇನು ಸಮಾಚಾರ? ಹಾಂ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗುವಾಗ ಎಷ್ಟೊತ್ತಿಗೆ ಹೋಗೋದು? ಅವತ್ತು ನೀನು ಕಾಲೇಜ್ಗೆ ಹೋಗ್ಬಿಟ್ಟೆ ಬರಬೇಕಾ?
ಹೌದು, ಮತ್ತೆ ಫಸ್ಟ್ ಇವತ್ತಿನ ಥರ ಮಾಡಿಬಿಡ್ತೀನಿ, ಬೆಳಿಗ್ಗೆ ಹೋಗ್ಬಿಡ್ತೀನಿ, ಮತ್ತೇನೋ ಹೋಗೋಣ. ಹೇಗೆ ಐಡಿಯಾ?
ಇಲ್ಲ ಇಲ್ಲ ಪ್ರೀತಿ, ಅವತ್ತು ಒಂದಿನ ನೀನು ರಜೆ ಹಾಕು, ಇಲ್ಲ ಸಂಡೇ ಹೋಗೋಣ.
ಸಂಡೇನಾ? ಸಂಡೇ ಎಲ್ಲಿಗೆ ಹೋಗ್ತಿದ್ದೆ ಅಂತ ಮನೇಲಿ ಕೇಳಿದ್ರೆ ಏನು ಹೇಳೋಕ್ಕಾಗತ್ತೆ ಹೇಳು ವಿನಯ್? ನಾನು ಸಂಡೇ ಬರೋಕ್ಕಾಗತ್ತಾ? ಬೇರೆ ದಿನ ಏನಾದರೂ ಕಾಲೇಜ್ಗೆ ಹೋಗಿ ಅಂತ ಹೋಗ್ತೀನಿ ಅಂತ ಬರ್ಬೋದು. ಸಂಡೇ ಹೇಗೆ ಬರೋಕ್ಕಾಗತ್ತೆ? ಅರ್ಥ ಮಾಡ್ಕೊಳ್ತೆ, ನೀನು ಏನೇನೋ ಮಾತಾಡ್ತೀಯ ವಿನಯ್.
ಹಾಗಲ್ಲ, ಮಧ್ಯಾಹ್ನ ನಾವು ಹೊರಟ್ರೆ ಕಷ್ಟ ಆಗುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ವಾಪಸ್ ಬರೋದು, ಅದಕ್ಕೆ ಹೇಳ್ತಿರೋದು ನಿನಗೆ. ಮತ್ತು ಲೇಟ್ ಆಯಿತು ಲೇಟ್ ಆಯಿತು ಅಂತೀಯ.
ಹೌದಾ? ಓ, ಏನು ಮಾಡೋದಾಗಾದ್ರೆ ಬೆಳಗ್ಗೆನೆ ಹೊರಟೋಗೋಣ.
ಅದೇ ನೀನು ಮಾಮೂಲಿ ಕಾಲೇಜಿಗೆ ಬರೋ ಟೈಮ್ ಬರ್ತೀಯಲ್ಲ, ಆ ಟೈಮ್ಗೆ ಹೋದರೆ ನಾನು ಸಂಜೆ 4 ಗಂಟೆ ಒಳಗಡೆ ಬರ್ಬೋದು. ಆವಾಗ ನಿಂಗೆ ಸರಿಯಾಗಿ ಮ್ಯಾಚ್ ಆಗುತ್ತೆ.
ಆಯ್ತಾಯ್ತು, ಹಾಗೆ ಮಾಡ್ತೀನಿ. ನನ್ನ ಬ್ಯಾಗು ಕಾಲೇಜಲ್ಲೇ ಇದೆ. ಈಗ ನಾವು ಕಾಲೇಜ್ಗೆ ಹೋಗಿ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು. ನಾನು ಮನೆಗೆ ಹೋಗಬೇಕು ಬಸ್ ಇಟ್ಕೊಂಡು, ಗೊತ್ತಲ್ಲ.
ನಾನೇ ಡ್ರಾಪ್ ಮಾಡ್ತೀನಿ ಅಂದರೆ ಬೇಡ ಅಂತೀಯ. ಬಸ್ಸಲ್ಲಿ ಓಡಾಡಬೇಕು ನೀನು, ಕಷ್ಟ ಆಗಲ್ವಾ ನಿಂಗೆ?
ಕಷ್ಟ ಆಗುತ್ತೆ ಅಂತ ಏನು ಮಾಡೋಕ್ಕಾಗುತ್ತೆ? ಹೋಗ್ಲೇಬೇಕಲ್ವಾ?
ಸರಿ ಸರಿ ಆಯಿತು, ನೋಡೋಣ. ನೀನೊಂದು ಗಾಡಿ ತೊಗೊಬಿಡು. ನಿಮ್ಮ ನಿಮ್ಮ ಮನೆಗೆ ಇಲ್ಲಿಂದ ಅರ್ಧ ಗಂಟೆಗೆ ಆರಾಮಾಗಿ ಹೋಗ್ಬೋದು ಕಾಲೇಜಿಂದ. ಗಾಡಿ ತಗೋ, ನಾನು ಬೇಕಾದರೆ ಕಳಿಸ್ಕೊಡ್ತೀನಿ ನಿಂಗೆ.
ಗಾಡಿನ ಭಯ ಆಗುತ್ತೆ ವಿನಯ್ ನನಗೆ. ನಾನು ಯಾವಾಗಲೂ ಓಡಿಸಿಲ್ಲ. ಹೆಂಗೆ ಕಲ್ತ್ಕೊಳ್ಳೋದು? ಭಯ ಆಗುತ್ತೆ ನಂಗೆ ಓಡ್ಸೋಕ್ಕೆ.
ಹೇಳ್ತಿಲ್ವಾ ಬೇಬಿ, ನಾನು ಕಳಿಸ್ಕೊಡ್ತೀನಿ ನಿಂಗೆ ಗಾಡಿನ.
ಹೌದಾ? ನೋಡ್ತೀನಿ. ಸರಿ ಆಯಿತು, ಫಸ್ಟ್ ಗಾಡಿ ಕಲಿಸ್ಕೊಡು, ಆಮೇಲೆ ಗಾಡಿ ತಗೋತೀನಿ ಅಮ್ಮನ ಹತ್ರ ಹೇಳ್ಬಿಟ್ಟು.
ನಿಮ್ಮ ಮನೆ ಗಾಡಿ ಓಡ್ಸೋಕ್ಕೆಲ್ಲ ಏನು ತೊಂದರೆ ಇಲ್ಲ ತಾನೇ? ನೋಡು, ನಿಮ್ಮ ಮನೆ ತೊಗೊಳ್ಲಿಲ್ಲ ಅಂದರೆ ಹೇಳು, ನಾನೇ ತೊಗೊಡ್ತೀನಿ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಡ್ತೀಯ? ಫಸ್ಟು ನಾನು ಗಾಡಿ ಓಡ್ಸೋದು ಕಲ್ಸ್ಕೊಡ್ತೀನಿ, ಕಲ್ತ್ಕೊ. ಆಮೇಲೆ ನಾನೇ ನಿಂಗೆ ಗಾಡಿ ತೊಗೊಡ್ತೀನಿ ನಿನ್ನ ಬರ್ತ್ಡೇ ಗಿಫ್ಟ್, ಓಕೆನಾ?
ನಿಜನಾ ವಿನಯ್? ಪ್ರಾಮಿಸ್?
ಪ್ರಾಮಿಸ್ ಮಾಡ್ತಿದ್ದೀನಿ, ನಿನ್ನ ಬರ್ಡೇಗೆ ನಾನೇ ಗಾಡಿ ತೊಗೊಡ್ತೀನಿ. ಅಷ್ಟರಲ್ಲಿ ನಾನೇ ನಿಂಗೆ ಗಾಡಿ ಓಡಿಸೋದು ಕಲ್ಸ್ಕೊಡ್ತೀನಿ, ಓಕೆ?
ಓಕೆ.
ಸರಿ, ಹೊರಡೋಣ
ಹಾಂ, ಹೊರಡೋಣ ನಡಿ.
ಬಾ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.